ನಮಸ್ಕಾರ, ನನ್ನ ಹೆಸರು ಮನು ಅಂತ. ನಾವು ಸಹಜ ಸೀಡ್ಸ್ ಆ್ಯಂಡ್ ದೇಶ ಸೀಡ್ ಪ್ರೊಡ್ಯೂಸರ್ ಕಂಪ್ನಿ ಅಂತ ಒಂದು ರೈತರು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಇದು. ನಮ್ಮ ಹತ್ರ ವೈಟ್ ಯಾಮ್ ಇದೆ. ಇದು ಬಳ್ಳಿ ಆಲೂಗೆಡ್ಡೆ ಅಂತ ಇದು. ಇದು ನ್ಯಾಚುರಲ್ಗೆ ಈಗ ಜೇನ್ಸ್ ಎಲ್ಲ ಕೆಳಗಡೆ ಭೂಮಿ ಒಳಗಡೆ ಬರೋದು ಯಾವುದೂ ತಿನ್ನಲ್ಲ, ಇದು ಮೇಲ್ಗಡೆ ಬರುತ್ತೆ. ಅವ್ರಿಗೂ ಕೂಡ ಬಳಸ್ಬೋದು ಇದು. ಏನು ಮೊದಲನೇ ಮಳೆಗೆ ಮೊಳಕೆ ಹೊಡಿತೆ ಇದು. ಡಿಸೆಂಬರ್ ಒಳಗೆ ಕಾಯಿ ಬಂದ್ಬಿಟ್ಟು ಗಿಡ ಹೋಗ್ಬಿಡುತ್ತೆ. ಇನ್ನು ಒಂದ್ಸಲ ನೆಟ್ಟರೆ ನಿಮಗೆ ರೀಪ್ಲಾಂಟಿಂಗು ಒಂದು 10 ಇಯರ್ ಗಂಟ ಅದೇ ರೀಪ್ಲಾಂಟ್ ಆಗ್ತಾ ಇರುತ್ತೆ. ನಮ್ಮ ಹತ್ರ ಸೊಪ್ಪಿನ ಬೀಜಗಳಿದ್ದಾವೆ. ಬ್ಲ್ಯಾಕ್ ಕಡಲೆಕಾಳಿದೆ. ಇದು ಕಾಳು ಮೇಳ ಆದ್ದರಿಂದ ಬ್ಲ್ಯಾಕ್ ಕಡಲೆಕಾಳಿದೆ. ನಾಟಿ ಭತ್ತಗಳಿದ್ದಾವೆ. ಸಿದ್ಧ ಸಣ್ಣ ಆಗಿರ್ಬೋದು, ಬರ್ಮಾ ಬ್ಲ್ಯಾಕ್ ಅಂತ ಬ್ಲ್ಯಾಕ್ ಅಕ್ಕಿ ಬರುತ್ತೆ ಇದು. ಇದು ಗಂಧಸಾಲೆ ಅಂತ ಸೆಂಟ್ರೆಡ್ ರೈಸ್. ಇದು ರಕ್ತ ಚೂಳಿ ಅಂತ ಹಿಂದೆ ಬೆಳಿತಿದ್ರು, 5 ತಿಂಗಳು ಬೆಳೆ ಇದು. ತುಂಬ ಹೈಟಾಗಿ ಬರುತ್ತೆ ಇದು. ಇದು ಕೆಂಪು ಸಣ್ಣ ಅಂತ, ಕೆಂಪು ರೈಸಲ್ಲೇ ಕೆಂಪು ಕಲರ್ ಬರುತ್ತೆ ಇದು. ಇದು ಶಾರ್ಟ್ ಬೀನ್ಸ್ ಅಂತ.
ಇಷ್ಟಪ್ಪ ಇದೆ ಇದು.
ಹೌದು, ತುಂಬ.
ಇದು ಬಳ್ಳಿನ ಯಾವುದು?
ಬಳ್ಳಿ ಸರ್ ಇದು, ಬಳ್ಳಿ. ಇದು ಮಾಮೂಲಿ ಮೀಟ್ರ್ ಕಾಫಿ. ಇದು ಪರ್ಪಲ್ ಬೀನ್ಸ್ ಅಂತ ಬರುತ್ತೆ. ಇದು ಮಾಮೂಲಿ ಹೆಸರು ಕಾಳು. ಇದು ದಯಾಂಚ, ಇದು ಗ್ರೀನ್ ಮೆನೂರ್ಗೆಲ್ಲ ಬಳಸ್ತಾರೆ ಇದು, ಮಲ್ಚಿಂಗ್ ಎಲ್ಲ. ಇದು ಡಬಲ್ ಬೀನ್ಸ್ ಅಂತ, ಪಲಾವ್ ಎಲ್ಲ ಮಾಡ್ತಾರೆ ಮಾಮೂಲಿ, ಇದಕ್ಕೆಲ್ಲ ಬರುತ್ತೆ. ಇದು ವೆಲ್ವೆಟ್ ಬೀನ್ಸ್, ಇದು ಗ್ರೀನ್ ಮೆನೂರ್ಗೆ. ಇದು ಬ್ಲ್ಯಾಕ್, ಇದು ಗ್ರೀನ್ ಬರುತ್ತೆ, ಇದು ಬ್ರೌನ್ ಬರುತ್ತೆ. ಗ್ರೀನು ಖಾಲಿಯಾಗಿದೆ ಈಗ ನಮ್ಮ ಹತ್ರ. ಮೂರು ಕಲರ್ ಇರುತ್ತೆ ಕಡಲೆಕಾಳಲ್ಲಿ. ಇದು ವಿಂಗುಡ್ ಬೀನ್ಸು. ಇದು ಮಾಮೂಲಿ ಪೋಲ್ ಬೀನ್ಸ್ ಸರ್. ಅವರೆಗಳಲ್ಲಿ ಒಂದು ಮೂರು ವೆರೈಟಿ ಇದೆ. ತರಕಾರಿ ಬೀಜಗಳು, ಭತ್ತ, ಮಿಲೆಟ್ಸು ಎಲ್ಲ ಲೋಕಲ್ ವೆರೈಟಿ ಬೀಜಗಳು ಸಿಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು, 7090009911.
Okay, thank you.